ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ಮಣಿಕಂಠ ಬಿಳ್ಳೂರು. ಇವತ್ತು ನಾನು ಡಾಕ್ಟರ್ ಜಿ. ಎಂ. ದೇವಗಿರಿ, ಡೀನ್ ಫಾರೆಸ್ಟ್ರಿ ಇವರನ್ನು ಸಂದರ್ಶನವನ್ನು ಮಾಡ್ತಿದ್ದೀನಿ. ಇವರು ಸಹಾಯಕ ಪ್ರಾಧ್ಯಾಪಕರಾಗಿ, ಸಹ ಪ್ರಾಧ್ಯಾಪಕರಾಗಿ, ಪ್ರಾಧ್ಯಾಪಕರಾಗಿ, ವಿಭಾಗದ ಮುಖ್ಯಸ್ಥರಾಗಿ, ಪ್ರಸ್ತುತ ಡೀನ್ ಆಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇವರನ್ನು ಸಂದರ್ಶನ ಮಾಡುವ ಉದ್ದೇಶ ಅಂತಂದರೆ ಮಹಾವಿದ್ಯಾಲಯದ ಮಹತ್ವವನ್ನು ತಿಳ್ಕೊಳ್ಳಿಕ್ಕೆ, ಎರಡನೇದಾಗಿ 27 ವರ್ಷಗಳ ಕಾಲ ಈ ಅರಣ್ಯ ಮಹಾವಿದ್ಯಾಲಯದಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ, ಅವರ ಅನುಭವವನ್ನು ಹಂಚಿಕೊಳ್ಳಿಕ್ಕೆ, ಮೂರನೇದಾಗಿ ಇವರ ಅನುಭವದಿಂದ ವಿದ್ಯಾರ್ಥಿಗಳು ಪ್ರೇರಣೆ ಆಗಲಿ, ಸ್ಫೂರ್ತಿಯಾಗಲಿ ಮತ್ತು ಮೋಟಿವೇಶನ್ ಆಗಲಿ ಎಂಬ ಉದ್ದೇಶದಿಂದ ಈ ಸಂದರ್ಶನವನ್ನು ಮಾಡ್ತಾ ಇದ್ದೀನಿ. ನಮಸ್ಕಾರ ಸರ್.
ನಮಸ್ಕಾರ.
ಇವತ್ತು ನಿಮ್ಮ ಜೀವನದ ಒಂದು ನೆನಪಿಗೆ ನಿಮಗೆ ಸ್ವಾಗತ ಸರ್.
ಧನ್ಯವಾದಗಳು. ಮಣಿಕಂಠ ಅವರು ಈ ಒಂದು ಹಿಂದಿನೂ ಕೂಡ ಒಂದು ಸಂದರ್ಶನವನ್ನು ತಾವು ಮಾಡಿದ್ರಿ. ಆ ಸಂದರ್ಶನ ಬಹಳ ಚೆನ್ನಾಗಿ ಮೂಡಿ ಬಂದಿದೆ ಅಂತ ನನ್ನ ಎಲ್ಲ ಗೆಳೆಯರು ಮತ್ತು ಸಂಬಂಧಿಕರು, ವಿದ್ಯಾರ್ಥಿಗಳು ಕೂಡ ಅದನ್ನು ಅಪ್ರಿಷಿಯೇಟ್ ಮಾಡಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಈಗೇನು ತಾವು ಇಂಥ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀರಿ, ಇದರಿಂದ ಸಮಾಜದಲ್ಲಿರ್ತಕ್ಕಂಥ ಜನರಿಗೆ, ವಿದ್ಯಾರ್ಥಿಗಳಿಗೆ ಮಾಹಿತಿ ಒದಗೋದ್ರ ಜೊತೆಗೆ ಕೆಲವೊಂದಿಷ್ಟು ಪ್ರೇರಣೆಗಳು ಸಿಗ್ತವೆ ಅನ್ನೋ ಒಂದು ಆಶಾಭಾವನೆಯಿಂದ ನೀವು ಮಾಡ್ತಾ ಇದ್ದೀರಿ. ಇದೊಂದು ಒಳ್ಳೆಯ ಕಾರ್ಯಕ್ರಮ.
ಸರ್, ನಿಮ್ಮ ಲೈಫಿಗೆ ನೀವು ರೆಡಿ ಇದ್ದೀರಲ್ಲ ಸರ್?
ತಯಾರಿದ್ದೀನಿ.
ತಯಾರಿದ್ದೀರಲ್ಲ ಸರ್? ಸರ್, ಮೊದಲನೇ ಒಂದು ನಿಮ್ಮ ಪ್ರಶ್ನೆ, ನಿಮ್ಮ ಬಾಲ್ಯದ ಬಗ್ಗೆ ಮತ್ತು ಕುಟುಂಬದ ಬಗ್ಗೆ ನಿಮ್ಮ ಮಾಹಿತಿಯನ್ನು ಹಂಚಿಕೊಳ್ಳಿ ಸರ್.
ತುಂಬ ಸಂತೋಷ. ನನಗೆ ಈಗಲೂ ಕೂಡ ಇಷ್ಟು ವರ್ಷ ಇದು ಆದ್ರೂ ನನ್ನ ಬಾಲ್ಯದ ಕೆಲವು ನೆನಪುಗಳು, ಆಗಿನ ಸಾಮಾಜಿಕ ವ್ಯವಸ್ಥೆ, ಆಗಿನ ಒಂದು ಏನೋ ಒಂದು ಫ್ಯಾಮ್ಲಿ ಅಂತಕ್ಕಂಥದ್ದು ನನಗೆ ಇನ್ನೂ ಅಚ್ಚಳಿಯದೆ ಮನಸ್ಸಿನಲ್ಲಿ ಬಹಳಷ್ಟು ಘಟನೆಗಳು ಉಳಿದಿವೆ.
Okay sir.
ತಮಗೆಲ್ಲ ಗೊತ್ತಿರ್ಬೋದು, 40-45 ವರ್ಷಗಳ ಹಿಂದೆ ಆಗಿನ ಒಂದು ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿ ಹೇಗಿತ್ತು ಅಂತಕ್ಕಂಥದ್ದು. ಈಗ ಸಾಕಷ್ಟು ಬದಲಾವಣೆಗಳಾಗಿದೆ. ಬಟ್ ಆವಾಗಿನ ಒಂದು ಪರಿಸ್ಥಿತಿಯನ್ನು ನೋಡಿದರೆ ನಮ್ಮ ಒಂದು ಏನು ಸಾಮಾಜಿಕ ವ್ಯವಸ್ಥೆ ಅಥವಾ ನಮ್ಮ ಬಾಲ್ಯ ಜೀವನದಲ್ಲಿ ಬಹಳ ನೆಮ್ಮದಿ ಅಂತಕ್ಕಂಥದ್ದು ಇರ್ತಾ ಇತ್ತು. ನಾನು ಒಬ್ಬ ಸಾಮಾನ್ಯ ಕುಟುಂಬದಿಂದ, ನಾವು ಆವಾಗ ಜಾಯಿಂಟ್ ಫ್ಯಾಮ್ಲಿ.
Okay sir.
ನಮ್ಮ ಅಜ್ಜ ಅಜ್ಜನಿಗೆ ಆ್ಯಕ್ಚುಲಿ 3 ಜನ ಗಂಡು ಮಕ್ಕಳು, ಒಬ್ಬರು ಹೆಣ್ಮಕ್ಳು, ಎಲ್ಲ ಒಟ್ಟಿಗೆ ಒಂದು ಜಾಯಿಂಟ್ ಫ್ಯಾಮಿಲಿ ಅಂತ ನಾವು ಏನು ಹೇಳ್ತೀವಿ, ಆ ಕುಟುಂಬದಲ್ಲಿ ಇದ್ದು ಬೆಳೆದಂಥ ಒಂದು ನನ್ನ ಬಾಲ್ಯ.
ಎಸ್ ಸರ್.
ಆ ಬಾಲ್ಯದಲ್ಲಿ ನಾವು ಆ್ಯಕ್ಚುಲಿ ಈಗ ಬೇರೆ ಏನೋ ಶ್ರೀಮಂತರ ಥರ ನಾವು ಅಷ್ಟು ಶ್ರೀಮಂತರು ಆಗಿರಲಿಲ್ಲ.
ನಮ್ಮಜ್ಜ ಅವರು ಆ್ಯಕ್ಚುಲಿ ನನಗೆ ಬಹಳಷ್ಟು ಪ್ರೇರೇಪಣೆ ಮತ್ತು ನನ್ನ ಒಂದು ಏನಂತ ನಾನು ಹೇಳ್ಬೋದು, is a friend, philosopher and guide ಅಂತ ನಾವೇನು ಹೇಳ್ತೀವಿ, ನಮ್ಮ ಗ್ರ್ಯಾಂಡ್ ಫಾದರು ಮಲ್ಲಪ್ಪ ಬಸಪ್ಪ ದೇವಗಿರಿ ಅಂತ.
Okay sir. ಓಕೆ. ಹ್ಞೂ ಹ್ಞೂ
ಅವರು ಶಿಕ್ಷಕರಾಗಿದ್ದರು ಮೊದಲು ವೃತ್ತಿಯಲ್ಲಿ.
Okay sir.
ಶಿಕ್ಷಕ ವೃತ್ತಿಯನ್ನು ಬಿಟ್ಟು ಕೊನೆಗೆ ಅವರು ನಮ್ಮ ಒರಿಜಿನಲ್ ಊರು ದೇವಗಿರಿ, ದೇವಗಿರಿಯಿಂದ ಸವಣೂರಿಗೆ ಬಂದು ಅಲ್ಲಿ ತಮ್ಮ ಆ ಶಿಕ್ಷಕ ವೃತ್ತಿಯನ್ನು ಬಿಟ್ಟು ಬೇರೆ ವೃತ್ತಿಯನ್ನು, ಆಗಿನ ಒಂದು ನವಾಬ್ ಸಂಸ್ಥಾನ ಇದು ಇರ್ತದೆ, ಆ ನವಾಬ್ ಸಂಸ್ಥಾನದಲ್ಲಿ ಅವರ ಕೆಳಗಡೆ ಒಬ್ಬ ರೈಟರ್ ಆಗಿ ದಿವಾನರ ಟೈಪ್ ಆಗಿ ಸೇರ್ಕೋತಾರೆ.
ಹ್ಞೂ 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 ಓಕೆ ಸರ್. ಹ್ಞೂ ಹ್ಞೂ ಹ್ಞೂ
ಸೇರಿಕೊಂಡು ಆಮೇಲೆ ಅವರು ಒಂದು ಏನೋ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿ ಅದರಲ್ಲಿ ಅವರು ಸಾಕಷ್ಟು ಏನೋ ಪ್ರಖ್ಯಾತಿಯನ್ನು ಹೊಂದ್ತಾರೆ, ಸಾಕಷ್ಟು ಇದಾಗ್ತಾರೆ. ಬಟ್ ಕೆಲವೊಂದು ಘಟನಾವಳಿಗಳಿಂದ, ಕೆಲವೊಂದು ಕಾರಣಾಂತರಗಳಿಂದ ಅಲ್ಲಿರ್ತಕ್ಕಂಥ ಒಂದು ಏನೋ ನಮ್ಮ ಆರ್ಥಿಕ ಇದು ಬಹಳಷ್ಟು
ಹ್ಞೂ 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 ಹ್ಞೂ
ಏನೋ ಅಂದರೆ ಇದು ನಮಗಿನ್ನೂ ಅಷ್ಟು ಇದು ಇಲ್ಲ.
ಹ್ಞೂ
ಬಟ್ ನಮ್ಮ ತಂದೆಗಳು ಅಂದರೆ ಅನುಭವಿಸ್ತಕ್ಕಂಥದ್ದು ಇದು ಬಹಳಷ್ಟು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕ್ಬಿಟ್ಟು ನಾವು ಒಂದು ಮಧ್ಯಮ ವರ್ಗದ ಕುಟುಂಬದಲ್ಲಿ ನಾವು ಏನೋ ಬೆಳೆದಂಥವನು.
ಹ್ಞೂ ಹಾಂ ಹ್ಞೂ
ಆ್ಯಕ್ಚುಲಿ ಬಾಲ್ಯದಲ್ಲಿ ಆವಾಗ ನಾವೆಲ್ಲ ಏನೋ ಒಂದು ತಾಲೂಕು ಮಟ್ಟದ ಇದು ಪ್ಲೇಸ್ ಆದರೂ ಕೂಡ ಒಂದು ಹಳ್ಳಿಯ ವಾತಾವರಣನೇ ಇತ್ತು.
ಹ್ಞೂ
ನಾನು ಓದಿದ್ದು ಕನ್ನಡ ಮೀಡಿಯಂ ಶಾಲೆ ಮತ್ತು SSLCವರೆಗೆ.
ಹ್ಞೂ ಹ್ಞೂ
ಆಮೇಲೆ ನಾವು PUCಗೆ ಹಾವೇರಿಗೆ ನಾನು ಏನು ಅಲ್ಲಿ ಓದಿದೆ, ಗುದ್ಲೆಪ್ಪ ಹಳ್ಳಿಕೆರೆ ಕಾಲೇಜಲ್ಲಿ. ನಾನು ಓದಿದಂಥ ಶಾಲೆ
ಓಕೆ ಸರ್. ಹ್ಞೂ
ಮಜೀದ್ ಹೈಸ್ಕೂಲ್, ಮಜೀದ್ ಏನೋ ಪ್ರೈಮರಿ ಆ್ಯಂಡ್ ಹೈಸ್ಕೂಲ್ ಅಂತ.
ಹ್ಞೂ ಸರ್, ಅಲ್ಲಿಗೆ ಬರ್ತೀನಿ. ಈಗ ನಿಮ್ಮ ಅಜ್ಜನ ಬಗ್ಗೆ ಹೇಳಿದ್ರಿ, ಸ್ವತಂತ್ರ ಪೂರ್ವದಲ್ಲಿ ಆಗಿರುವಂಥ ಘಟನೆ ಸರ್ ಇದು?
ಹೌದು, ಸ್ವತಂತ್ರ ಪೂರ್ವದಲ್ಲಿ ಆದಂಥ ಘಟನೆ.
ಹ್ಞೂ ಹ್ಞೂ
ಸೊ ಅದಾದ ನಂತರ ಸ್ವತಂತ್ರ ಬಂದ ನಂತರ ಅವರು ಇದೇನೋ ದಿವಾನ್ಗಿರಿಯನ್ನು ಬಿಟ್ಟು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ ಕೊನೆಗೆ ಕೃಷಿ ಒಂದು ಇದಕ್ಕೆ ವೃತ್ತಿಗೆ ಬರ್ತಾರೆ.
ಹ್ಞೂ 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 ಓಕೆ ಸರ್. ಹ್ಞೂ
ಅದಾದ ನಂತರ ನಮ್ಮದು ಒಂದು ಕೃಷಿ ಅಂದರೆ ಫಾರ್ಮಿಂಗ್ ಬೇಸ್ಡ್ ಫ್ಯಾಮ್ಲಿನೇ ಆಗುತ್ತೆ.
ಹ್ಞೂ ಹ್ಞೂ ಈಗ ತಂದೆ ತಾಯಿ ಬಗ್ಗೆ ಹೆಸರು ಹೇಳಿ ಸರ್.
ಹಾಂ, Mahalingappa Mallappa Devagiri, MM Devagiri.
Okay sir.
ನನ್ನ ತಾಯಿ ಸುಶೀಲಾ ದೇವಗಿರಿ.
ಹ್ಞೂ
ಸೊ ನಾವು ಆ್ಯಕ್ಚುಲಿ ಇಬ್ಬರು ಅಂದರೆ ನನಗೆ ನನ್ನ ತಮ್ಮ ಮತ್ತು ತಂಗಿ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ತಂಗಿ ಈಗ ಬೆಂಗಳೂರಿನಲ್ಲಿ ಸೆಟ್ಲ್ ಆಗಿದ್ದಾಳೆ, ತಮ್ಮ ಊರಲ್ಲೇ ಇದ್ದಾನೆ.
ಹ್ಞೂ ಅವ್ರು ಏನು ಮಾಡ್ತಿದ್ದಾರೆ ಸರ್ ತಮ್ಮ?
ಈಗ ತಮ್ಮ ಈಗ ಆ್ಯಕ್ಚುಲಿ ಕೃಷಿಯಲ್ಲಿ ತೊಡಸ್ಕೊಂಡಿದ್ದಾನೆ, ತಂಗಿ ಬೆಂಗಳೂರಲ್ಲಿ ಇದ್ದಾಳೆ.
ಹ್ಞೂ ನಿಮ್ಮ ತಾಲೂಕು, ಜಿಲ್ಲೆ, ನಿಮ್ಮ ಊರು ಅದನ್ನು ಹೇಳಿ ಸರ್.
ನಮ್ಮ ಆ್ಯಕ್ಚುಲಿ ತಾಲೂಕು ಮೊದಲು ಧಾರವಾಡ ಜಿಲ್ಲೆಯ ಒಂದು ಭಾಗವಾಗಿತ್ತು.
<laughs> ಹಾಂ ಹ್ಞೂ ಹ್ಞೂ
ಆಮೇಲೆ ಈಗ ಎಲ್ಲ ಜಿಲ್ಲೆಗಳು ಬೇರ್ಪಟ್ಟ ನಂತರ ಹಾವೇರಿ ಜಿಲ್ಲೆಗೆ ಬಂದಿದೆ.
Okay sir.
So ನಮ್ಮದು ಹೇಗೆ ಅಂದರೆ ಒಂದು ಅರೆ ಮಲೆನಾಡಿಗೆ ಹೊಂದಿಕೊಂಡಂಥ ಒಂದು ಇದು ಜಿಲ್ಲೆ ಹಾವೇರಿ ಜಿಲ್ಲೆ.
ಹ್ಞೂ ಹ್ಞೂ ಜಿಲ್ಲೆ ಜಿಲ್ಲೆ ಹಾವೇರಿ ಜಿಲ್ಲೆ.
ಅದು ಏಲಕ್ಕಿ ನಾಡು ಅಂತ ಹೇಳ್ತಾರೆ ಅದನ್ನು, ಹಾವೇರಿ ಜಿಲ್ಲೆಯನ್ನು.
ಏಲಕ್ಕಿ ನಾಡು ಸರ್. ಹೌದು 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 ಹೌದು.
ಆವಾಗ ನಾವು ಅಲ್ಲಿ ಮಳೆ ಬೆಳೆ ಎಲ್ಲ ಬಹಳಷ್ಟು ಸಮೃದ್ಧಿಯಾಗಿ ಇತ್ತು.
ಹ್ಞೂ ಹ್ಞೂ
ಈಗಿನಷ್ಟು ಅನ್ಸರ್ಟಿನಿಟಿ ಮತ್ತು ಏನು ಆ ಒಂದು ಇರಾಟಿಕ್ ರೈನ್ಫಾಲ್ಸು ಮತ್ತು ಇದನ್ನಂತ ಹೇಳ್ತೀವಿ, ಆಗಿರಲಿಲ್ಲ.
ಹೌದು ಸರ್. ಹ್ಞೂ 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 ಹ್ಞೂ
ಮಳೆ ಬೆಳೆ ಬಹಳ ಸಮೃದ್ಧಿಯಾಗಿತ್ತು. ಈ ಬಾಲ್ಯದಲ್ಲಿ ಇಷ್ಟು ಕೆಲವಿಷ್ಟು ಘಟನೆಗಳನ್ನ ನಾವು ಹೇಳ್ಬೇಕಂತಂದರೆ, ಕನ್ನಡ ಮೀಡಿಯಮಲ್ಲಿ ನಾವು ಏನೋ ಓದಂಥವ್ರು, ಕನ್ನಡ ಮೀಡಿಯಮಲ್ಲಿ ಓದಿ ನಾನು ಈ ಒಂದು ಮಟ್ಟಕ್ಕೆ ಬಂದಿದ್ದೀನಿ.
ಹ್ಞೂ ಹ್ಞೂ ಓಕೆ ಸರ್. ಹಾಂ ಹಾಂ
ಬಾಲ್ಯದ ಜೀವನದ ಇನ್ನೊಂದು ಕೆಲವಿಷ್ಟು ನೆನಪುಗಳನ್ನ ತಮ್ಗೆ ಹೇಳ್ಬೇಕಂದ್ರೆ, ನಾವು ಸಣ್ಣವರಿದ್ದಾಗ ಮನೆಯಲ್ಲಿ ಹಬ್ಬ, ಹರಿದಿನ, ಹುಣ್ಣಿಮೆ ಅಂತ ಬಂದರೆ ಜಾಯಿಂಟ್ ಫ್ಯಾಮಿಲಿ ಇದ್ದಿದ್ದರಿಂದ ಮಕ್ಕಳು ಎಲ್ಲ ಸುಮಾರು ಸಣ್ಣ ಮಕ್ಕಳು, ನಾವೆಲ್ಲ ನಮ್ಮ ವಯಸ್ಸಿನ ಮಕ್ಕಳು, ನಮಗೆಲ್ಲ ಬಹಳ ಖುಷಿ.
ಹ್ಞೂ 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 ಹಾಂ <laughs> ಹಾಂ ಹಾಂ ಹ್ಞೂ
ಅವಾಗ ಹಬ್ಬ ಬಂತು ಅಂದರೆ ಹೊಸ ಬಟ್ಟೆ ಬರುತ್ತೆ, ಒಳ್ಳೆ ಊಟ ಮಾಡಲಿಕ್ಕೆ ಸಿಹಿ ಸಿಹಿ ತಿಂಡಿಗಳಿರ್ತವು ಅಂತಂದ್ಬಿಟ್ಟು ಬಹಳಷ್ಟು ನಮಗೆ ಏನೋ ಒಂಥರ ಸಂಭ್ರಮಾಚರಣೆ.
ಹ್ಞೂ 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 <laughs> ಹ್ಞೂ
ಸೊ ಅಲ್ಲಿ ಆವಾಗ ಈಗ ಒಂದು ಹಬ್ಬ ಯಾವುದೋ ದೀಪಾವಳಿ ಇದು ಬಂತು ಅಂತಂದರೆ ಎಲ್ಲ ಮನೆ ಎಲ್ಲ ಪೂರ್ಣ ಸಾರಿಸಿ ಇದನ್ನ ಮಾಡಿ ಗೂಡಿಸಿ ಅಲ್ಲಿ ಎಲ್ಲ ತೋರಣ ತಳಿರು ಅವೆಲ್ಲ ಕಟ್ಟಿ ಎಲ್ಲ ಮನೆನ ಶೃಂಗಾರ ಮಾಡ್ತಾಯಿದ್ರು.
ಹಾಂ ಹ್ಞೂ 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 ಹ್ಞೂ
ನಮಗೆ ಅದು ಮುಖ್ಯ ಇರ್ತಿರಲಿಲ್ಲ, ನಮಗೆ ಹೊಸ ಬಟ್ಟೆ ಮತ್ತು ಊಟದ್ದು.
ಹ್ಞೂ ಹ್ಞೂ ಹ್ಞೂ
ಅವಾಗ ಹೇಗೆ ಅಂತಂದರೆ ಜಾಯಿಂಟ್ ಫ್ಯಾಮಿಲಿ ಇರೋದ್ರಿಂದ ಎಲ್ಲರೂ ಎಲ್ಲ ಪೂಜೆ ಎಲ್ಲ ಪುನಸ್ಕಾರ ಇದು ಆದ ನಂತರ ಒಟ್ಟಿಗೆ ಕೂತು ನಾವು ಏನೋ ಊಟ ಮಾಡ್ತಾಯಿದ್ವಿ.
ಹ್ಞೂ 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 ಹ್ಞೂ
ಬಟ್ ಈಗಿನ ಒಂದು ನೀವು ಈಗ ವ್ಯವಸ್ಥೆಯಲ್ಲಿ ನೋಡಿದ್ರೆ
ಹ್ಞೂ
ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡೋದನ್ನು ನಾವು ಎಲ್ಲಿಯೂ ಈಗ ನೋಡೋದೇ ಇಲ್ಲ. ಈ ಮದುವೆ ಅವಿಭಕ್ತ ಕುಟುಂಬದಲ್ಲಿ ಇಲ್ಲೇ ಇಲ್ಲ ಈಗ ನ್ಯೂಕ್ಲಿಯರ್ ಫ್ಯಾಮಿಲೀಸು ಎಲ್ಲ.
ಅವಿಭಕ್ತ ಕುಟುಂಬನೇ ಇಲ್ಲ, ಇಲ್ವೇ ಇಲ್ಲ. ಹೌದೌದು. ಹ್ಞೂ ಹೌದು.
ಒಬ್ಬ ಮಗಳು ಒಂದು ರೂಮಲ್ಲಿ ಮೊಬೈಲ್ ಹಿಡ್ಕೊಂಡು ಊಟ ಮಾಡ್ತಿರ್ತಾಳೆ, ಅಪ್ಪ ಒಂದು ಕಡೆ ಇರ್ತಾನೆ, ಅಮ್ಮ ಒಂದು ಕಡೆ.
ಹ್ಞೂ
ಸೊ ಆ ಥರದ್ದು ಒಂದು ಏನು ಆ ಪದ್ಧತಿಗಳು, ಆ ಒಂದು ಏನು ಇತ್ತು ಸಂಸ್ಕೃತಿ ಅಂತಕ್ಕಂಥದ್ದು ಈಗ ಅದು ಇದು ಬರ್ತಾ ಇಲ್ಲ.
ಹ್ಞೂ ಸಂಸ್ಕೃತಿ. ಹ್ಞೂ ಹ್ಞೂ ಹ್ಞೂ
ಅದರಿಂದಾಗಿ ನಮಗೆ ನಾವು ಆವಾಗ ಆ ಒಂದು ವ್ಯವಸ್ಥೆಯಿಂದ ಏನು ಕಲ್ತಿದ್ದೀವಿ ಅಂದರೆ ಸಂಬಂಧಗಳು ಹೇಗಿರ್ತವೆ, ಏನು ರಿಲೇಷನ್ಸ್ ಅಂದರೆ ಏನು ಅಂತಕ್ಕಂಥದ್ದು ನಾವು.
ಹ್ಞೂ ಹೌದೌದು. ಹ್ಞೂ Yes sir.
ಮತ್ತು ಇನ್ನೊಂದು ನನ್ನ ವಿಚಾರ ಅಂದರೆ, ಈಗ ನಾವು ಯಾವಾಗಲೂ ದೊಡ್ಡವ್ರಿಗೆ ಭಯ ಭಕ್ತಿ, ಗುರುಗಳಿಗೆ ಅಂತಕ್ಕಂಥದ್ದು ಬಹಳ ಒತ್ತು ಕೊಡ್ತಾಯಿದ್ರು ಮನೆಯಲ್ಲಿ ಕೂಡ.
ಹ್ಞೂ ಓಕೆ. ಹ್ಞೂ ಹ್ಞೂ
ನಾವೀಗ ನಮ್ಮ ಅಜ್ಜ ಅಥವಾ ದೊಡ್ಡವ್ರು ಯಾರು ಕೂತಿದ್ದಾರೆ ಚೇರ್ ಮೇಲೆ ಅಂತಂದರೆ ಅವ್ರ ಎದುರುಗಡೆ ನಾವು ಕೂರಂಗಿರಲಿಲ್ಲ, ನಾವು ಕೆಳಗಡೆನೇ ಕೂರ್ಬೇಕು ಅಂಥ ಒಂದು ಶಿಸ್ತು ಅವಾಗಿತ್ತು.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಬಟ್ ಈಗ ಅದೆಲ್ಲ ಕ್ರಮೇಣವಾಗಿ ಈಗ ಏನು ಜಗತ್ತಿನಲ್ಲಿ ಬದಲಾವಣೆಗಳಾಗ್ತಾ ಇದ್ದಾವೆ, ಆ ಬದಲಾವಣೆಗಳ ಜೊತೆ ಜೊತೆಗೆ ಅವೆಲ್ಲ ಕೆಲವೊಂದಿಷ್ಟು ವ್ಯಾಲ್ಯೂಸ್ ಅಂತ ನಾವೇನು ಹೇಳ್ತೀವಿ, ಸೋಷಿಯಲ್ ವ್ಯಾಲ್ಯೂಸ್ ಅಂತ ನಾವೇನು ಹೇಳ್ತೀವಿ, ಆ ರಿಲೇಷನ್ಶಿಪ್ ಅದೆಲ್ಲ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಹ್ಞೂ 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 ಈಗ ನೆಕ್ಸ್ಟ್ ನಿಮ್ಮ ಪ್ರಾಥಮಿಕ ಶಿಕ್ಷಣದ ಬಗ್ಗೆ ಮಾಹಿತಿ ಕೊಡಿ ಸರ್.
ನನ್ನ ಪ್ರಾಥಮಿಕ ಶಿಕ್ಷಣ ನಮ್ಮ ಊರಲ್ಲೇ ಆಯಿತು.
ಸರ್ಕಾರಿ ಸ್ಕೂಲ್?
ಸರ್ಕಾರಿ ಶಾಲೆಯಲ್ಲಿ ಓದಿದ್ದು.
Middle school sir?
Middle school ಕೂಡ ಸರ್ಕಾರಿ ಶಾಲೆಯಲ್ಲೇ.
ಅಲ್ಲೇ ಊರಲ್ಲೇ?
ಊರಲ್ಲೇ ಮಿಡ್ಲ್ ಸ್ಕೂಲು ಕೂಡ ನಾನು ಸರ್ಕಾರಿ ಶಾಲೆಯಲ್ಲೇ ಇದನ್ನು ಮಾಡಿದ್ದು.
ಪ್ರೌಢಶಾಲೆ ಈಗ ಹೇಳ್ತಾ ಇದ್ರಿ.
ಪ್ರೌಢಶಾಲೆ ಕೂಡ ನಮ್ಮ ಊರಲ್ಲೇ ಆಯಿತು. ಆಮೇಲೆ ಸವಣೂರು ಊರಲ್ಲಿ.
ಸವಣೂರ ಸರ್?
ಆಮೇಲೆ ನಾನು ಹಾವೇರಿ ಏನು ನಮ್ಮ ಈಗ ಜಿಲ್ಲಾ ಹೆಡ್ ಕ್ವಾರ್ಟರ್ ಇದೆ, ಅಲ್ಲಿ ಗುದ್ಲೆಪ್ಪ ಹಳ್ಳಿಕೇರಿ ಕಾಲೇಜಲ್ಲಿ ಪ್ರಥಮ ಮತ್ತು ದ್ವಿತೀಯ PUCಗೆ ನಾನು ವಿಜ್ಞಾನ ವಿಭಾಗದಲ್ಲಿ ನಾನು ಜಾಯ್ನ್ ಆದೆ.
ವಿಜ್ಞಾನ ವಿಭಾಗದಲ್ಲಿ.
ಕೆಲವೊಂದು ಪ್ರಾಥಮಿಕ ಇದ್ರ ಬಗ್ಗೆ ಹೇಳಬೇಕು ಅಂದರೆ, ಆವಾಗ ಅಂದರೆ ವಿದ್ಯಾರ್ಥಿಗಳ ಸಂಖ್ಯೆ ಒಂದು ಏನೋ ಮಟ್ಟಕ್ಕೆ ಇರೋದು, ಹೆಚ್ಚಿನ ವಿದ್ಯಾರ್ಥಿಗಳು ಇರ್ತಾ ಇರಲಿಲ್ಲ, ಹೆಚ್ಚಿನ ಮಕ್ಕಳು ಶಾಲೆಗೂ ಅಲ್ಲಿ ಇದನ್ನ ಮಾಡ್ತಾ ಇರಲಿಲ್ಲ. ಬಟ್ ನಮ್ಮ ಅಜ್ಜ ಮತ್ತು ನಮ್ಮ ಒಂದ್ ಸ್ವಲ್ಪ ಎಜುಕೇಟೆಡ್ ಇದು ಇರೋದ್ರಿಂದ ನಮಗೆ ಶಾಲೆಗೆ ಕಂಪಲ್ಸರಿ ಹೋಗಲೇಬೇಕು ಮತ್ತು ನಮಗೆ ಮಾನಿಟರ್ ಮಾಡ್ತಾ ಇದ್ರು. ಆಮೇಲೆ ನಾವು ಶಾಲೆ ಎಲ್ಲ ಮುಗಿಸ್ಕೊಂಡು ಬಂದ್ರೆ ನಮ್ಮ ಚಿಕ್ಕಮ್ಮ ಮತ್ತೆ ನಮ್ಮ ಅಜ್ಜ ನಮಗೆ ಟ್ಯೂಷನ್ ತರ ಮನೆಯಲ್ಲೇನೆ ಪಾಠ ಮಾಡ್ತಾ ಇದ್ರು. ಹೇಗೆ ಅಂತಂದ್ರೆ ನಮಗೆ ಆಗಿನ ಒಂದು ವ್ಯವಸ್ಥೆ ಬಹಳ ಶಿಸ್ತುಬದ್ಧ ಅಂತ ವ್ಯವಸ್ಥೆ, ಮತ್ತೆ ಶಿಕ್ಷಣಕ್ಕೆ ಅತಿಯಾದಂಥ ಒಂದು ಪ್ರಾಮುಖ್ಯತೆಯನ್ನ ಕೊಡ್ತಾ ಇದ್ರು. ಎಸ್ಪೆಷಲಿ ನಮ್ಮ ಏನೋ ಮನೆಯಲ್ಲಿ.
Okay sir.
ಒಂದು ಸಾರಿ ನಾವು ಹೀಗೇನೆ ನಮ್ಮ ಏನೋ ಕ್ಲಾಸ್ ಎಲ್ಲ ಸ್ಕೂಲೆಲ್ಲ ಮುಗೀತು, ಮುಗಿಸ್ಕೊಂಡು ನಮಗೆ ಇಷ್ಟು ಟೈಮ್ವರೆಗೆ ನೀವು ಆಟದ ಟೈಮು ಅಂತ, ಆಟದ ಟೈಮನ್ನು ನಾವು ಮೀರಿ ಒಂದ್ಸರಿ ಮನೆಗೆ ಬಂದೆ. ಮನೆಗೆ ಬಂದಾಗ ನಾನು ನನ್ನ ಕಸಿನ್ ಬ್ರದರು, ಆವಾಗ ನಮ್ಮ ಅಜ್ಜ ನಮ್ಮನ್ನಿಬ್ಬರನ್ನೂ ಏನೋ ಒಂದು ಪನಿಷ್ಮೆಂಟ್ ಅದು, ನೀವು ಯಾಕೆ ತಡವಾಗಿ ಬಂದ್ರಿ ಅಂತಂದು ನಮ್ಮಿಬ್ಬರನ್ನು ಬಗ್ಗೆ ನಿಲ್ಲಿಸ್ಬಿಟ್ಟು ನಮ್ಮ ಮೇಲಿನ ರುಬ್ಗುಂಡು ಕಲ್ಲದ್ದು ಒಂದು ಏನೋ ಒಂದು ಇದು ಇರ್ತದೆ, ಆ ಕಲ್ಲನ್ನು ಇಟ್ಟು ನಮಗೆ ಪನಿಷ್ಮೆಂಟನ್ನು ಕೊಟ್ಟಿದ್ರು. ಅವೆಲ್ಲ ಕೊಟ್ಟಿದ್ದು ನನಗೆ ಮುಂದಿನ ಜೀವನದಲ್ಲಿ ಬಹಳಷ್ಟು ಉಪಯೋಗ ಆಗಿದೆ. ಅದರಿಂದ ನಾವು ಬಹಳಷ್ಟು ಕಲ್ತಿದ್ದೀವಿ. ಅದೇ ರೀತಿಯಾಗಿ ನನ್ನ ಪ್ರಾಥಮಿಕ ಶಿಕ್ಷಣದಲ್ಲಿ ಒಬ್ಬರು ದೇವಗಿರಿ ಮಾಸ್ತರ್ ಅಂತಿದ್ರು.
ಹಾಂ ಸರ್.
ದೇವಗಿರಿ ಮಾಸ್ತರ್ 4ನೇ ಕ್ಲಾಸಲ್ಲಿ ಇದ್ದೆ. ನಮ್ಮ ಸ್ಕೂಲ್ ಪಕ್ಕದಲ್ಲೇ ಒಂದು ರಾಘವೇಂದ್ರ ಸ್ವಾಮಿ ಮಠ. ಆ ರಾಘವೇಂದ್ರ ಸ್ವಾಮಿ ಮಠದ್ದು ಒಂದು ದೊಡ್ಡ ಬಾವಿ, ಅದಕ್ಕೆ ಮೆಟ್ಲುಗಳಿದ್ವು. ಆ ಮೆಟ್ಲುಗಳಲ್ಲೇ ನಾವು ಇಳ್ಕೊಂಡು ಆ ಮಠಕ್ಕೆ ನೀರು ಅದೆಲ್ಲ ಇದು ಮಾಡ್ತಾ ಇದ್ರು. ಬಟ್ ಅಲ್ಲಿ ಯಾರನ್ನು ಬಿಡ್ತಾ ಇರಲಿಲ್ಲ. ಒಂದ್ಸರಿ ಹಿಂಗೇನೆ ಏನೋ ಸ್ಕೂಲ್ ಮಧ್ಯಾಹ್ನದ ಟೈಮಲ್ಲಿ ಊಟದ ವಿರಾಮದಲ್ಲಿ ನಾವು ಅಲ್ಲಿ ಏನಿದೆ ನೋಡೋಣ ಅಂತಂದ್ಬಿಟ್ಟು ನಾವು ಮಠದ ಒಳಗಡೆ ಹೋಗಿ ಕ್ಯೂರಿಯಾಸಿಟಿಯಲ್ಲಿ ಸುಮಾರು ಆಳವಾದಂಥ ಒಂದು ಬಾವಿ, ಅಲ್ಲಿ ಇಳಿದು ನೀರಾಟ ಎಲ್ಲ ಆಡಿ ಬಂದ್ವಿ. ಇದು ನಮ್ಮ ದೇವಗಿರಿ ಸರ್ಗೆ ಮಾಸ್ತರ್ಗೆ ಗೊತ್ತಾಗ್ಬಿಡ್ತು. ಯಾಕಂದ್ರೆ ಮಠದ ಕೆಲವು ಸ್ವಾಮೀಜಿ ಅವರು ಹೇಳಿದ್ದಾರೆ, ನಿಮ್ಮ ವಿದ್ಯಾರ್ಥಿಗಳು ಇಲ್ಲಿ ಬಂದು ಹಿಂಗೆ ಇದು ಮಾಡಿ ಹೋಗಿದ್ದಾರೆ ಅಂತ. ಕೊನೆಗೆ ಕ್ಲಾಸಿಗೆ ಬಂದ್ವಿ ಮಧ್ಯಾಹ್ನ ಊಟ ಮುಗಿಸ್ಕೊಂಡು. ಆವಾಗ ಅವ್ರಿಗೆ ಆಲ್ರೆಡಿ ಅಷ್ಟೊತ್ತಿಗೆ ಗೊತ್ತಾಗ್ಬಿಟ್ಟಿದ್ದು, ಮಠದಿಂದ ಬಂದು ಅಲ್ಲೇ ಪಕ್ಕದಲ್ಲೇ ಹೇಳ್ಬಿಟ್ಟಿದ್ರು. ಆವಾಗ ಹೇಳಿದ್ರು, ಹಿಂಗೆ ಹಿಂಗಾಗಿದೆ, ನಿಮ್ಮ ಸ್ಕೂಲ್ನ ನಿಮ್ಮ ಶಾಲೆಯ ವಿದ್ಯಾರ್ಥಿಗಳು ಕೆಲವು ಬಂದು ಈ ಥರ ಹಿಂಗೆ ಮಿಸ್ಬಿಹೇವ್ ಮಾಡಿ ಹೋಗಿದ್ದಾರೆ ಇಲ್ಲಿ ಅಂತ. ಅವಾಗ ಕೊನೆಗೆ ಅವರು ಆಯಿತು, ನಾನು ಅವ್ರ ಮೇಲೆ ಕ್ರಮ ತಗೋತೀನಿ ಅಂತಂದ್ಬಿಟ್ಟು ಅವ್ರನ್ನ ಕಳಿಸಿದ್ರು. ಅದಾದ ನಂತರ ಅವ್ರನ್ನ ನಮ್ಮನ್ನು ಕೇಳಿದ್ರು, ಯಾರು ಹೋಗಿದಿರಿ, ಯಾರು ಏನೋ ಹೇಳಿಲ್ಲ. ಬಟ್ ಅವಾಗ ಅವರು ಹೇಳಿದರು, ನನಗೆ ಒಂದು ವ್ಯಕ್ತಿ ಗೊತ್ತಿದೆ, ಆಯಿತಾ, ಆ ವ್ಯಕ್ತಿ ನನಗೆ ಗೊತ್ತಾಗ್ಬಿಟ್ರೆ ಮಿಕ್ಕಿದವ್ರು ಯಾರು ಅಂತ ಗೊತ್ತಾಗುತ್ತೆ ಅಂತಂದರು. ಆ ವ್ಯಕ್ತಿ ಗೊತ್ತಾಗಿದ್ದು ನಾನೇ. ಯಾಕಂದರೆ ನಾನು ಸ್ವಲ್ಪ ಉದ್ದ ಆಗಿದ್ದೆ. ಅವಾಗ ಅವ್ರು ಸ್ವಾಮೀಜಿ ಈ ಥರ ಒಬ್ಬ ಹುಡುಗ, ಒಬ್ಬ ಉದ್ದ ಇದ್ದ ಹುಡುಗ ಅಂತ ಹೇಳಿದ್ರು. ಅವಾಗ ಅವ್ರಿಗೆ ಗೊತ್ತಾಗ್ಬಿಟ್ಟಿತ್ತು ಇವನೇ ಅಂತ. ಕೊನೆಗೆ ಅವರು ನಮ್ಮ ಸಂಬಂಧಿಕರಾದರೂ ಕೂಡ ಅವರು ನನ್ನನ್ನು ಎಬ್ಸಿ ನಿಲ್ಲಿಸಿದ್ರು, ನೀನು ಹೋಗಿದೀಯಾ ಇಲ್ವಾ ಸತ್ಯವಾಗಿ ಹೇಳು ಅಂತ. ಆವಾಗ ನನಗೆ ಗೊತ್ತಾಯ್ತು, ಸುಳ್ಳು ಹೇಳಿದರೆ ಇನ್ನೂ ನನಗೆ ಪನಿಷ್ಮೆಂಟು, ಶಿಕ್ಷೆ ಬಹಳಷ್ಟು ಕಠಿಣ ಇರ್ತದೆ ಅಂದ್ಬಿಟ್ಟು ಒಪ್ಕೊಂಡೆ. ಹೌದು ಸರ್, ನಾನೇ ಹೋಗಿದ್ದು. ನಿನ್ನೊಡನೆ ಯಾರ್ಯಾರು ಇದ್ರು ಸತ್ಯವಾಗಿ ಹೇಳಬೇಕು ಅಂತ ನಾನು ಹೇಳ್ಬಿಟ್ಟೆ. ಕೊನೆಗೆ ಯಾವ ರೀತಿ ಪನಿಷ್ಮೆಂಟ್ ನಮ್ಗೆ ಸಿಕ್ತು ಅಂದರೆ, ನಮ್ಮನ್ನ ಅಲ್ಲೇ ಶಾಲೆಯಲ್ಲೇ ಮುಂದೆ ಕರೆಸ್ಬಿಟ್ಟು ನಮ್ಮ ಬಟ್ಟೆ ಯೂನಿಫಾರ್ಮನ್ನು ಬಿಚ್ಚಿಸಿ ಬಗ್ಸ್ಬಿಟ್ಟು ಬೆನ್ನು ಏನೋ ಬರೀ ಬೆನ್ನಲ್ಲಿ ಬೆತ್ತದೊಂದು ಆ ಚಡಿ ಇರ್ತಿತ್ತು ಅವಾಗ, ರೌಂಡ್ ಒಂದು, ಆ ಚಡಿಯಿಂದ ಸರಿಯಾಗಿ 4 ಏಟ್ ಕೊಟ್ಟರು.
Okay sir.
ಅದು ಸುಮಾರು ವರ್ಷಗಳವರೆಗೆ ಆ ಚಡಿ ಏಟು ಏನೋ ಹಾಗೇನೆ ಉಳಿದಿತ್ತದು. ಆ ಚಡಿ ಏಟುಗಳು ಜೀವನದಲ್ಲಿ ಸಾಕಷ್ಟು ಪಾಠವನ್ನು ನನಗೆ ಕಲಿಸಿದೆ. ಇಂಥ ಹಲವಾರು ಮರಿಲಾರದಂಥ ಒಂದು ಬಾಲ್ಯದ ಘಟನೆಗಳಿದೆ.
ಓಕೆ ಸರ್, ಈಗ ನೀವು PUC ವರೆಗೆ ಹೇಳಿದ್ರಿ. ಈಗ ನೀವು ಕೃಷಿ ಪದವಿಗೆ ಬರಲಿಕ್ಕೆ ಕಾರಣ ಏನು ಮತ್ತು ಕೃಷಿ ಪದವಿ ಎಲ್ಲಿ ಮಾಡಿದ್ರಿ?
ಹೌದು, ನಾನು ಆ್ಯಕ್ಚುಲಿ ನನಗೆ ವಿಜ್ಞಾನದಲ್ಲೇ ಓದಬೇಕು ಅಂತಕ್ಕಂಥದ್ದು ಮೊದಲಿಂದನೂ ಇತ್ತು. ಸೊ ಅದಕ್ಕೆ ನಮ್ಮ ಮನೆಯಲ್ಲೂ ಕೂಡ ಏನೋ ಬಹಳ ಸ್ಫೂರ್ತಿ ಇತ್ತು. ನಾವು ಕಷ್ಟದ ಇದರಲ್ಲಿ ಇದ್ದರೂ ಕೂಡ ಏನೋ ನಮ್ಮ ಮಕ್ಕಳು ಓದಬೇಕು ಅಂತಕ್ಕಂಥದ್ದು. ಸೊ ಅದರಲ್ಲಿ ನಾನು ವಿಜ್ಞಾನದಲ್ಲಿ ಸಾಕಷ್ಟು ಮೊದಲಿಂದಲೇ ಆಸಕ್ತಿ ಇದ್ದಿದ್ದರಿಂದ PCMB PUCಯಲ್ಲಿ ಕಾಂಬಿನೇಷನ್ ತಗೊಂಡೆ. ಆವಾಗ ಅದು ಜೂನಿಯರ್ ಮಜೀದ್ ಕಾಲೇಜ್ ಏನು ಇತ್ತು, ಆ ಮಜೀದ್ ಕಾಲೇಜಲ್ಲಿ ಕೆಲವಷ್ಟು ಅಂದರೆ ಈಗ ಕೆಮಿಸ್ಟ್ರಿಯಲ್ಲಿ ಮ್ಯಾಥ್ಸಲ್ಲಿ ಲೆಕ್ಚರ್ಸ್ ಇದು ಇಲ್ಲ ಅಂತಂದ್ಬಿಟ್ಟು Gudleppa Hallikeri college, KLE society, ನೀವು ತಮಗೆ ಗೊತ್ತಿರ್ಬೋದು ಈಗ KLE society ಎಷ್ಟು ಸಂಸ್ಥೆಗಳಿವೆ, ಶೈಕ್ಷಣಿಕ ಎಲ್ಲ ಒಂದು ಇದರಲ್ಲೂ ಕೊಡುಗೆಯನ್ನು ಅದು ಕೊಡ್ತಾ ಇದೆ.
ಉತ್ತರ ಕರ್ನಾಟಕದಲ್ಲಿ ತುಂಬಾ famous
KLE society, schools, colleges, universities, medical colleges, engineering colleges. So ಇದು Gudleppa Hallikeri college, KLE society college. ಇಲ್ಲಿ ಏನೋ ಪಾಠ ಮತ್ತಿದು ವಿದ್ಯಾಭ್ಯಾಸ ಮಾಡಿದ್ರೆ ಚೆನ್ನಾಗಾಗುತ್ತೆ ಅಂತಂದ್ಬಿಟ್ಟು ನಮ್ಮನ್ನ ಅಲ್ಲಿಗೆ ಸೇರಿಸಿದ್ರು. ನಾವು ಸವಣೂರಿಂದ ಗುದ್ಲೆಪ್ಪ ಹಳ್ಳಿಕೇರಿ ಕಾಲೇಜಿಗೆ ಅಂದರೆ ಹಾವೇರಿಗೆ ಬಸ್ಸಲ್ಲಿ ನಾವು ಪ್ರತಿದಿನ ಬೆಳಿಗ್ಗೆ ಊಟಕ್ಕೆ ಕಟ್ಕೊಂಡು ಕಾಲೇಜಿಗೆ ಹೋಗಿ ಕಾಲೇಜ್ ಮುಗಿಸ್ಕೊಂಡು ನಾವು ಬಸ್ಸಲ್ಲಿ ಮನೆಗೆ ಮರಳಿ ಬರ್ತಾ ಇದ್ವಿ. ಅಂದ್ರೆ ಅವಾಗ ಸ್ಟೂಡೆಂಟ್ ಪಾಸ್ಗಳಿದ್ವು, ಆ ಪಾಸ್ ಯೂಸ್ ಮಾಡ್ಕೊಂಡು ನಾವು ಹೋಗಿ ಅಲ್ಲಿ ಏನೋ ಅಭ್ಯಾಸ ಮಾಡಿ ಬರ್ತಾ ಇದ್ವಿ.
ಕೃಷಿ ಪದವಿ ಇತ್ತ ಸರ್ ಅಲ್ಲಿ?
ಅಲ್ಲಿ ಕೃಷಿ ಪದವಿ ಇರಲಿಲ್ಲ. ಆದ್ರೆ ನನಗೆ ಕೃಷಿಗೆ ಯಾವ ರೀತಿಯಾಗಿ ಇದು ಆಯಿತು ಅಂದರೆ, ಫಸ್ಟ್ ನನಗೆ ಆ್ಯಕ್ಚುಲಿ ವೆಟರ್ನರಿ ಸೈನ್ಸ್ಗೆ ಸೇರಬೇಕು ಅಂತಿತ್ತು. ನನಗೆ ಇಂಜಿನಿಯರಿಂಗು ಮತ್ತು ಮೆಡಿಸಿನಲ್ಲಿ ಅಷ್ಟು ಆಸಕ್ತಿ ಇರಲಿಲ್ಲ.
ಬಟ್ ಅಗ್ರಿಕಲ್ಚರ್ ಯೂನಿವರ್ಸಿಟಿಲಿ ವೆಟರ್ನರಿ ಸೇರಬೇಕು ಅಂತಿತ್ತು. ವೆಟರ್ನರಿ ಆ್ಯಕ್ಚುಲಿ ನನಗೆ ಆವಾಗ ಸಿಗಲಿಲ್ಲ. ಬಟ್ ನಾನದು PUC percentage, marks ಮತ್ತು SLC ನಮ್ಮ ಸೆಂಟ್ರಿಗೆ ನಂದನೇ ಫಸ್ಟ್ ಕ್ಲಾಸ್ ಬಂದಿತ್ತು ಆ್ಯಕ್ಚುಲಿ.
Okay sir.
PUC ಕೂಡ ನನಗೆ ಚೆನ್ನಾಗಿ 74 plus rural quota 10%, 84% ಇತ್ತು ನಂದು. ಆ 84% ಅವಾಗ, ಈಗೆಲ್ಲ ಈಗ 99% ಈಗ. 84%ನೇ ಒಳ್ಳೆ merit. But veterinary actually waiting ಲಿಸ್ಟಲ್ಲಿತ್ತು. So BSc AG ಸಿಕ್ಕಿತ್ತು ನನಗೆ. ಬಟ್ ಆದರೆ BSc AGಗೆ ನಾನು ಇದನ್ನು ಮಾಡಲಿಲ್ಲ. ಯಾಕೆ ಅಂತಂದರೆ BSc AG ಎಲ್ಲರೂ ಇದನ್ನು ಮಾಡ್ತಾರೆ, ಬಟ್ ನನಗೆ ಒಂದು ಅರಣ್ಯಶಾಸ್ತ್ರ ಅವಾಗಲೇ 1985ರಲ್ಲಿ ನಾನು ಮೊನ್ನೆ ತಮಗೆ ಹಿಂದಿನ ಸಂದರ್ಶನದಲ್ಲಿ ಹೇಳಿದ ಹಾಗೆ 1985ರಲ್ಲಿ ಸ್ಟಾರ್ಟ್ ಆಗಿತ್ತು. ನಂದು 86 ಅದೇ PUC ಮುಗಿದು ನಾನು 86 ಅಡ್ಮಿಷನ್ಸ್ ಬೇಕಾಗಿತ್ತು. ನಮ್ಮ ಒಬ್ಬರು ಸಂಬಂಧಿಕರೇ ಅರಣ್ಯ ಇಲಾಖೆಯಲ್ಲಿದ್ದರು. ಅವರು ಹಿಂಗೇನೆ ನಾನು ಅವ್ರ ಮನೆ ಹಾವೇರಿಯಲ್ಲಿ, ನಾನು ಕಾಲೇಜಿಂದ ಒಂದೊಂದು ಸರಿ ಅಂಕಲ್ ಮನೆಗೆ ಹೋಗ್ತಾ ಇದ್ದೆ. ಆವಾಗ ಅವರು ಅರಣ್ಯ ಇಲಾಖೆಯಲ್ಲಿ ಆಗಿನ ಟೈಮಲ್ಲೇ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ, ಅಸಿಸ್ಟೆಂಟ್ ಕಾನ್ಸರ್ವೇಟರ್ ಆಫ್ ಫಾರೆಸ್ಟರ್ ಆಗಿದ್ರು. ಅವ್ರು ನೋಡ್ತಾ ಇದ್ದೆ, ಅವ್ರ ಡಿಸಿಪ್ಲಿನು, ಅವರು ಇದು ಅರಣ್ಯ. ಆವಾಗ ಅವರು ಕೂಡ ಹೇಳ್ತಾ ಇದ್ರು, ಈ ಥರ ಅರಣ್ಯಶಾಸ್ತ್ರದ ಪದವಿ ಪ್ರಾರಂಭ ಆಗಿದೆ, ನೀನು ಯಾಕೆ ಅದಕ್ಕೆ ಸೇರ್ಕೋಬಾರ್ದು ಅಂತ. ಅವ್ರು ನನಗೆ ಆ್ಯಕ್ಚುಲಿ Motivation ಮಾಡಿದ್ರು.
Motivation.
ನನಗೂ ಕೂಡ ಅರಣ್ಯ ಇಲಾಖೆಗೆ ಅವಾಗ ಸೇರ್ಬೇಕು ಅಂತಂದ್ಬಿಟ್ಟು. ಮತ್ತೊಂದೇನಿತ್ತು ಅಂತಂದ್ರೆ, ಅರಣ್ಯಶಾಸ್ತ್ರಕ್ಕೆ ಸೇರಿದ್ರೆ ಅವಾಗಲೇ ಹೊಸದಾಗಿ ಡಿಗ್ರಿ ಸ್ಟಾರ್ಟ್ ಆಗಿದೆ, ಡಿಪಾರ್ಟ್ಮೆಂಟಲ್ಲಿ ಡೈರೆಕ್ಟಾಗಿ ರೇಂಜ್ ಫಾರೆಸ್ಟ್ ಆಫೀಸರ್ ಆಗಿ ಸೇರ್ಬೋದು ಅಂತಂದ್ಬಿಟ್ಟು ಒಂದು ಏನು ಆ ಥರ ಒಂದು ಒಪಿನಿಯನ್ ಇತ್ತು.
ಸುದ್ದಿ. ಹ್ಮ್, ಹ್ಮ್.
ಆ ಥರ ಒಂದು ಒಪಿನಿಯನ್ ಇತ್ತು. ಹಾಗಾಗಿ ನಾನು BSc AG ಸೇರಿದ್ರು ಕೂಡ ನನಗೆ ಫಾರೆಸ್ಟ್ರಿ ವೇಟಿಂಗ್ ಲಿಸ್ಟಲ್ಲಿ ಸಿಕ್ತು ಕೊನೆಗೆ. ಹೆಬ್ಬಾಳ ಇದರಲ್ಲಿ GKVK ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ ನನಗೆ BSc AG first, second BSc forestry ಇತ್ತು. ವೇಟಿಂಗ್ ಲಿಸ್ಟಲ್ಲಿ ನನಗೆ ಕೌನ್ಸಿಲಿಂಗಲ್ಲಿ ಸಿಕ್ತು.
86ರಲ್ಲ ಸರ್?
1986ರಲ್ಲಿ. ಆಮೇಲೆ ಅಲ್ಲಿ ಅಡ್ಮಿಷನ್ ಪಡೆದ್ಬಿಟ್ಟು ಒಂದೇ ಯೂನಿವರ್ಸಿಟಿ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು ಇದ್ದಿದ್ದು. ನಂತರ ಆ್ಯಕ್ಚುಲಿ ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ಆಯಿತು. ಬಟ್ ನನಗೆ ಕ್ಯಾಂಪಸ್ ಅಲಾಟ್ಮೆಂಟ್ ಆಗಿದ್ದು ಧಾರವಾಡ ಕೃಷಿ ವಿಶ್ವವಿದ್ಯಾಲಯ.
Okay sir.
ಆವಾಗ ಅರಣ್ಯಶಾಸ್ತ್ರ ಏನು ಪದವಿ ಪ್ರಾರಂಭ ಮಾಡಿದ್ರು ಕೂಡ ಮೇನ್ ಕ್ಯಾಂಪಸ್ಸಲ್ಲೇ ಇತ್ತು, ಧಾರವಾಡದ ಮುಖ್ಯ ಆವರಣದಲ್ಲೇ ಇತ್ತು. ಆಮೇಲೆ ಅದನ್ನು ಮಾಗೋಡ್ ಎಂಬುವಂಥ ಸ್ಥಳಕ್ಕೆ ಇದನ್ನು ಮಾಡಿದರು, ಮತ್ತೆ ಸಿರ್ಸಿಗೆ ಮಾಡಿದರು. ಅಲ್ಲಿ ಏನು ಅಡ್ಮಿಷನ್ಸನ್ನು ಪಡೆದ್ಬಿಟ್ಟು ವಿದ್ಯಾಭ್ಯಾಸಕ್ಕೆ ಅರಣ್ಯಶಾಸ್ತ್ರಕ್ಕೆ ಇದು ಮಾಡಲಿಕ್ಕೆ ನಾನು ಬಂದೆ.
BScನ ಕಂಪ್ಲೀಟ್ ಮಾಡಿದ್ರಿ.
ಹೌದು.
ನೆಕ್ಸ್ಟ್ MSc ಅರಣ್ಯಶಾಸ್ತ್ರವನ್ನು ನೀವು ಯಾವಾಗ ಮಾಡಿದ್ರಿ ಮತ್ತೆ ಯಾವ ಯೂನಿವರ್ಸಿಟಿಯಲ್ಲಿ ಮಾಡಿದ್ರಿ?
ನಾನು ಈಗ BSc ಅರಣ್ಯಶಾಸ್ತ್ರ ಮಾಡುವಾಗಲೇ ಅಲ್ಲಿನೂ ಕೂಡ ನಾನು ಕೆಲವೊಂದಿಷ್ಟು ನಮ್ಮ ಗುರುಗಳನ್ನ ನಾನು ಈ ಒಂದು ಸಂದರ್ಭದಲ್ಲಿ ನೆನೆಸಲೇಬೇಕಾಗುತ್ತೆ. ಅರಣ್ಯಶಾಸ್ತ್ರದ 4 ವರ್ಷದ ಪದವಿ ನನಗೆ ಜೀವನದಲ್ಲಿ ವಿದ್ಯಾಭ್ಯಾಸದ ಜೊತೆಗೂ ಕೂಡ ಸಾಕಷ್ಟು ಬೌದ್ಧಿಕವಾಗಿ ಜೀವನದಲ್ಲಿ ನಾನು ಪಾಠವನ್ನು ಕಲ್ತಿದ್ದೀನಿ.
ಜೀವನದ
ಅಲ್ಲಿರ್ತಕ್ಕಂಥ ನನ್ನ ಫ್ರೆಂಡ್ಸು ಮತ್ತು ನಾವು ಏನು ನಮ್ಮ ಗುರುಗಳಿದ್ರು, ಆಗಿನ ಪಾಠಗಳು ನನಗೆ ಬಹಳಷ್ಟು ಸ್ಫೂರ್ತಿಯನ್ನು ನೀಡಿದೆ. ನಮ್ಮ ಪ್ರೊಫೆಸರ್ ಒಬ್ಬರು ಮತ್ತು head of the degree program, ಅವಾಗ ಈಗ ಡೀನು ಡೈರೆಕ್ಟರ್ ಆಫ್ ಇನ್ಸ್ಟ್ರಕ್ಷನ್ಸ್ ಥರ ಇರ್ತಿರ್ಲಿಲ್ಲ.
Okay.
Head of the degree program Doctor M Chandrashekharaiah ಅಂತ, ಡಾಕ್ಟರ್ CSB Patil ಇಲ್ಲಿ ಈ ಕಾಲೇಜಿನ ಡೀನ್ ಕೂಡ ಅವರಾಗಿದ್ದರು, ಡಾಕ್ಟರ್ ST Nayak ಅಂತ, ಡಾಕ್ಟರ್ ಮಡಿವಾಳರ್ ಅಂತ, ಡಾಕ್ಟರ್ ಕಜ್ಜಿದೋಣಿ ಅಂತ, ಇವೆಲ್ಲ ಗುರುಗಳು ನನ್ನ ಮೇಲೆ ಸಾಕಷ್ಟು ಪ್ರಭಾವವನ್ನು ಬೀರಿದ್ದಾರೆ.
ಓಕೆ.
ಅದರಲ್ಲಿ ಕೂಡ ನಮ್ಮ ಡಾಕ್ಟರ್ ಎಂ ಚಂದ್ರಶೇಖರಯ್ಯ ಅಂತ ಅವರು ಪ್ರೊಫೆಸರ್ ಆಫ್ ಅಗ್ರಾನಮಿ, ಆಮೇಲೆ ಬಟ್ ಅಗ್ರೋ ಇದಕ್ಕೆ ಫಾರೆಸ್ಟ್ರಿಗೆ ಬಂದರು. ಬಹಳ ಶಿಸ್ತಿನ ಒಬ್ಬ ಮನುಷ್ಯ ಅವರು. ಮತ್ತು ಅವ್ರ ಪಾಠಗಳು ಕೂಡ ಅಷ್ಟೇ forest management courses, forest policy courses ತಗೋತಾ ಇದ್ರು, ಅಷ್ಟೇ ಶಿಸ್ತುಬದ್ಧವಾಗಿ ಅವರು ಮಾಡ್ತಾ ಇದ್ರು. ಅವ್ರು ನಮ್ಗೆ ಯಾವಾಗಲೂ ಕ್ಲಾಸಲ್ಲಿ ಬಂದಾಗ ಹೇಳ್ತಾ ಇದ್ರು, "Guys, you have got a bright futures opportunities in forestry. You go for academic line, ರಿಸರ್ಚ್ಗೆ ನೀವು ಹೋಗಿ" ಅಂತಂದ್ಬಿಟ್ಟು. ಯಾಕಂದ್ರೆ ನಮ್ಮ ಬ್ಯಾಚಲ್ಲಿ ಏನು ಅಂದರೆ, ಒಂದು ಬ್ಯಾಚಿನ ವಿಶೇಷತೆ ಅಂದರೆ, ನಮ್ಮ ಬ್ಯಾಚ್ ಇರ್ತಕ್ಕಂಥದ್ದು 19 ಜನ ಇದ್ದರು. ಕೊನೆಗೆ 2 ಜನ ಬಿಟ್ಟು ನಾವು 17 ಜನ ಅಷ್ಟೇ ನಮ್ಮ ಬ್ಯಾಚಲ್ಲಿ. ಎಲ್ಲರೂ ಅಷ್ಟೇ ಏನು ಜಾಣರಾಗಿದ್ದರು. ನಾವು ಆಟದಲ್ಲಿಯೂ ಹಾಗೆ ಇದ್ವಿ, ಸ್ಪೋರ್ಟ್ಸು, ಕಲ್ಚರಲ್, ಎಕ್ಸ್ಟ್ರಾ ಕರಿಕ್ಯುಲರ್ ಮತ್ತು ಓದೋದ್ರಲ್ಲಿ ಕೂಡ ಹಾಗೆ ಇದ್ವಿ.
MSc ಧಾರವಾಡದಲ್ಲಿ ಮಾಡಿದ್ರ ಸರ್?
ಅಂದರೆ BScಯಲ್ಲಿ.
ಹಾಂ.
BScಯಲ್ಲಿ ಅವರು ನನಗೆ ಯಾವಾಗಲೂ ಕ್ಲಾಸಲ್ಲಿ ಬಂದಾಗ ನನಗೆ ಹೇಳ್ತಾ ಇದ್ರು, ನೀವು MSc ಮಾಡಬೇಕು, you have to go for higher studies ಅಂತ. ಬಟ್ ಆವಾಗ ನಮಗೇನಾಯಿತು, ಒಂದು ನಮ್ದು ಆ್ಯಕ್ಚುಲಿ ಸ್ವಲ್ಪ ಧಾರವಾಡ ಕ್ಯಾಂಪಸ್ಲಿ ಜಾಂಡೀಸ್ದು ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿದ್ರಿಂದ ನಮಗೆ ಒಂದು ಸೆಮಿಸ್ಟರ್ ಟ್ರೈಮಿಸ್ಟರ್ ಸ್ಕ್ರಾಪ್ ಆಯಿತು. ಅವಾಗ ಟ್ರೈಮಿಸ್ಟರ್ ಸಿಸ್ಟಮು, ಟ್ರೈಮಿಸ್ಟರ್ ಸ್ಕ್ರಾಪ್ ಆಯಿತು.
ಹ್ಮ್ ಹ್ಮ್
ಟ್ರೈಮಿಸ್ಟರ್ ಸ್ಕ್ರಾಪ್ ಆಗಿದ್ದಕ್ಕೆ ನಮಗೆ ICAR JRF exam miss ಆಯಿತು ಮತ್ತು MSc admissions late ಆಯಿತು.
ಓಕೆ.
ಹಾಗಾಗಿ ನನಗೆ ಆ್ಯಕ್ಚುಲಿ ಏನು 90ರಲ್ಲಿ ಆಗಬೇಕಾಗಿದ್ದು 91ರಲ್ಲಿ ನಾನು ಏನು MScಗೆ ಅದು ಎರಡು ಅವಾಗ ನನಗೆ ಆಪ್ಷನ್ಸ್ ಬಂತು. ಈಗ ICAR JRF exam ಬರೆದಾಗ ಒಂದು ಕೇರಳ ಅಗ್ರಿಕಲ್ಚರ್ ಯೂನಿವರ್ಸಿಟಿ, ಇನ್ನೊಂದು ಸೋಲನ್, ಹಿಮಾಚಲ್ ಪ್ರದೇಶ. ಬಟ್ ನನಗೆ ಅವಾಗ ನಾನು ಸೌತ್ ಇಂಡಿಯಾ ಇದೆಲ್ಲ ನನಗೆ ಒಂದು ಸ್ವಲ್ಪ ಅನುಭವ ಇತ್ತು. ಹಾಗಾಗಿ ಉತ್ತರ ಭಾರತಕ್ಕೆ ಹೋಗೋಣ ಅಂತಂದ್ಬಿಟ್ಟು ಸೋಲನ್ ಹಿಮಾಚಲ್ ಪ್ರದೇಶಕ್ಕೆ ನಾನು ನಮ್ಮ ಇನ್ನೊಬ್ಬ ಮಿತ್ರ ಡಾಕ್ಟರ್ ಗಿರೀಶ್ ಪೂಜಾರ್ ಅಂತ, ಅವರು ಈಗ ಇಸ್ರೋದಲ್ಲಿ ವಾಟರ್ಶೆಡ್ ಡೆವಲಪ್ಮೆಂಟ್ ಇದರಲ್ಲಿ ಡಿಪಾರ್ಟ್ಮೆಂಟಲ್ಲಿ ಡೈರೆಕ್ಟರ್ ಆಗಿದ್ದಾರೆ.
<laughs> ಓಕೆ.
ಇನ್ನೊಬ್ಬ ಡಾಕ್ಟರ್ ರಘುರಾಜ್ ಜಾಗೀರ್ದಾರ್ ಅಂತ, ಈಗ ಅವರು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಲ್ಲಿ ಇದ್ದಾರೆ. ನಾವು 3 ಜನ ಒಟ್ಟಿಗೆ ಹುಬ್ಳಿಯಿಂದ ಹಿಮಾಚಲ್ ಪ್ರದೇಶಕ್ಕೆ ಅಡ್ಮಿಷನ್ನಿಗೆ ನಾವು ಹೋದ್ವಿ. ಬಟ್ ಅವನಿಗೆ ಯಾಕೋ ಅಲ್ಲಿ ಅಷ್ಟು ಇದು ಆಗಲಿಲ್ಲ. ಬಟ್ ನಾವಿಬ್ಬರನ್ನೇ ಅಲ್ಲಿ ಅಡ್ಮಿಷನ್ಸ್ ತಗೊಂಡು ಮರಳಿ ಬಂದು ಅಲ್ಲಿ ನಮ್ಮ ವಿದ್ಯಾಭ್ಯಾಸವನ್ನು ನಾವು ಪ್ರಾರಂಭಿಸಿದ್ವಿ. ಅದು ಆ್ಯಕ್ಚುಲಿ ನನಗೆ Master of Science in Forestry, forest products and utilisation admission ಸಿಕ್ತು. ನಮ್ಮ ಮಿತ್ರರಿಗೆ ಡಾಕ್ಟರ್ ಗಿರೀಶ್ ಪೂಜಾರ್ ಅವರಿಗೆ ಫಾರೆಸ್ಟ್ ಬಯಾಲಜಿ ಆ್ಯಂಡ್ ಟ್ರೀ ಇಂಪ್ರೂವ್ಮೆಂಟಲ್ಲಿ ಅಡ್ಮಿಷನ್ ಸಿಕ್ತು.
ಸೊ ಅಲ್ಲಿ ಅಡ್ಮಿಷನ್ ಆದ ನಂತರ ಅಲ್ಲಿನೂ ಕೂಡ ನಾವು ಏನು ಒಂದು ಒಳ್ಳೆ, ಅದು ಆಗಿನ ಟೈಮಲ್ಲಿ university Doctor Y.S. Parmar University of Agriculture and Horticulture Sciences, one of the premier institute for horticulture and forestry. ನಮ್ಮ ಸೌತ್ ಏಷ್ಯಾದಲ್ಲೇ ಫಸ್ಟ್ ಫಾರೆಸ್ಟ್ರಿ ಯೂನಿವರ್ಸಿಟಿ ಅಂತ ನಾನು ಹೇಳ್ಬೋದು. ಅಂತ ಒಂದು ಪ್ರತಿಷ್ಠಿತವಂತ ಒಂದು ವಿಶ್ವವಿದ್ಯಾಲಯ.
ಓಕೆ.
ಅಲ್ಲಿ ನಾನು ನನ್ನ ಮಾಸ್ಟರ್ ಆಫ್ ಸೈನ್ಸನ್ನು ಕಂಪ್ಲೀಟ್ ಮಾಡಿದೆ.
ಓಕೆ ಸರ್, ಈಗ MSc ಬಗ್ಗೆ ನೀವು ಮಾಹಿತಿ ಕೊಟ್ರಿ, PhD ಹೇಗೆ ಮಾಡಿದ್ರಿ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ತೀರಾ ಸರ್?
ಖಂಡಿತವಾಗಿಯೂ.
ಹ್ಞೂ
MSc ನಾನು ಹಿಮಾಚಲ ಪ್ರದೇಶದಲ್ಲಿ 1990ರಲ್ಲಿ 93ರಲ್ಲಿ ಕಂಪ್ಲೀಟ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಕಂಪ್ಲೀಟ್ ಆದ ನಂತರ ಮುಂದೆ ಏನು ಮಾಡೋದು ಅಂತಕ್ಕಂಥ ಯೋಚನೆಯಲ್ಲಿದ್ವಿ.
ಹ್ಞೂ
ನಾನು ಮತ್ತು ನನ್ನ ಸ್ನೇಹಿತ ಡಾಕ್ಟರ್ ಗಿರೀಶ್ ಪೂಜಾರ್, ಇಲ್ಲ ದೇವಗಿರಿ, ಒಂದ್ಸರಿ ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಎಕ್ಸಾಮ್ ಬರೆಯೋಣ, ನೋಡೋಣ ಮುಂದೆ ಅಂತಂದ್ಬಿಟ್ಟು ಇದರಿಂದ ಆಯಿತು ಅಂದ್ಬಿಟ್ಟು ಸ್ವಲ್ಪ ಅಲ್ಲೇ ಇದ್ದು ಅದಕ್ಕೆ ತಯಾರಿ ಮಾಡಿಕೊಂಡು.
ಹ್ಞೂ ಹ್ಞೂ <laughs> ಹ್ಞೂ ಹ್ಞೂ ಸಿವಿಲ್ ಸರ್ವಿಸ್ ಅಲ್ಲ sir?
Civil service exam, Indian Forest Service civil service exam, ಅದಕ್ಕೆ ಸ್ವಲ್ಪ ಓದ್ಕೊಂಡು ಬಂದು ಚಂಡೀಗಢದಲ್ಲಿ ಎಕ್ಸಾಮ್ ಸೆಂಟ್ರ್ ಇತ್ತು ನಮ್ಮದು.
ಹ್ಞೂ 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 ಹ್ಞೂ
ಆ ಚಂಡೀಗಢದಲ್ಲಿ ಅಲ್ಲೇ ಒಂದು ಹೋಟ್ಲ್ ಮಾಡಿಕೊಂಡು, ಆಗಿನ ಟೈಮಲ್ಲಿ 80 ರೂಪಾಯಿನೋ 100 ರೂಪಾಯಿನೋ ಇತ್ತು ರೂಮ್ಗೆ.
ಹ್ಞೂ ಹಾಂ ಹಾಂ <laughs> ಹಾಂ
ನಾವಿಬ್ಬರು ಒಂದೇ ರೂಮಲ್ಲಿ ಇದ್ಕೊಂಡು ಒಂದು ವಾರ ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಎಕ್ಸಾಮನ್ನು ಬರೆದ್ವಿ.
ಹಾಂ ಹಾಂ ಹಾಂ
ಬಟ್ ಕ್ವಾಲಿಫೈ ಆಗಲಿಲ್ಲ. ಅದು ನಾವು ಇನ್ನೂ ಸ್ವಲ್ಪ <clears throat> ನಾವು ಏನೋ ನೆಕ್ಸ್ಟ್ ಇಯರ್ ಪ್ರಯತ್ನ ಪಟ್ಟಿದ್ರೆ ಅದರಲ್ಲಿ ಒಂದು 15-20 ಮಾರ್ಕ್ಸ್ ಏನೋ ಡಿಫ್ರೆನ್ಸ್ ಇದರಿಂದ ನಮ್ಗೆ ಇಂಟರ್ವ್ಯೂ ಕ್ವಾಲಿಫೈ ಆಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಇನ್ನೂ ಸ್ವಲ್ಪ ಪ್ರಯತ್ನ ಪಟ್ಟಿದ್ರೆ ಖಂಡಿತವಾಗಿಯೂ ನಾವು ಆಗ್ತಿತ್ತು ಅಂತಕ್ಕಂಥದ್ದು ಈಗ ನನಗೆ ಅನಿಸ್ತದೆ.
ಹ್ಞೂ
ಬಟ್ ಆಗೋದೆಲ್ಲ ಒಳ್ಳೇದಕ್ಕೆ ಅಂತಂದ್ಬಿಟ್ಟು ನಾವು ಅದಾಗಲಿಲ್ಲ.
ಹ್ಞೂ
ಕೊನೆಗೆ ನಾವು ಮನೆಗೆ ಬಂದ್ವಿ.
ಹ್ಞೂ
ಅಷ್ಟರಲ್ಲಿ ಏನಾಗಿತ್ತು, ಈ ಅಲ್ಲಿರುವಾಗಲೇ ಈ Indian Council of Forest Research and Education, it's an nodal agency for forest research and education ಕಂಟ್ರಿಯಲ್ಲಿ, Forest research institute.
ಹ್ಞೂ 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 Yes sir. ಹ್ಞೂ
So ಅಲ್ಲಿ ಒಂದು ಆವಾಗ ವರ್ಲ್ಡ್ ಬ್ಯಾಂಕ್ ಪ್ರಾಜೆಕ್ಟ್ ಬಂದಿತ್ತು.
ಹ್ಞೂ
ಆ ವರ್ಲ್ಡ್ ಬ್ಯಾಂಕ್ ಪ್ರಾಜೆಕ್ಟಲ್ಲಿ junior research fellows, senior research fellows ಮತ್ತು RAs ಸುಮಾರು ಪೋಸ್ಟು ಕರೆದಿದ್ರು.
ಹ್ಞೂ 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 ಹ್ಞೂ
ನೋಡೋಣ, ಇಲ್ಲೊಂದು ಪ್ರಯತ್ನ ಮಾಡೋಣ ಅಂದ್ಬಿಟ್ಟು ಅದಕ್ಕೆ ಅಪ್ಲಿಕೇಶನ್ ಹಾಕಿ ಬಂದಿದ್ವಿ.
ಹ್ಞೂ ಹ್ಞೂ
ಬಟ್ ಆಗುತ್ತೆ ಅಂತಕ್ಕಂಥದ್ದು ನಾವು ಏನು ಇದು ಇರಲಿಲ್ಲ.
ಹ್ಞೂ
ಆದರೂ ಒಂದು ಪ್ರಯತ್ನ ಮಾಡ್ಬೇಕು, ಯಾವಾಗಲೂ ಮನುಷ್ಯನಿಗೆ ಆ ಪ್ರಯತ್ನಶೀಲತೆ ಇರಬೇಕು ಅಂತ.
ಹ್ಞೂ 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 ಹ್ಞೂ
ಅದಕ್ಕೆ ಇದು ಒಂದು ಉದಾಹರಣೆ. ಮಾಡಿ ಅಪ್ಲೈ ಮಾಡಿ ಬಂದ್ವಿ. ಮನೆಗೆ ಬಂದು ಒಂದು 15 ದಿವಸ ಆಗಿತ್ತು.
ಹ್ಞೂ
ಆವಾಗ ಅಲ್ಲಿಂದ ಡೆಹ್ರಾಡೂನಿಂದ ಆರ್ಡರ್ ಬಂತು ಡೈರೆಕ್ಟರಿಂದ, ಈ ಥರ ನೀವು junior research fellow you have been selected under national provenance trial, Sissoo provenance trial ಪ್ರಾಜೆಕ್ಟಲ್ಲಿ ಅಂತ.
ಹ್ಞೂ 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 Okay sir.
So ಆವಾಗ ನಾ ಆರ್ಡರ್ ನೋಡ್ಬಿಟ್ಟು ಭಾಳ ಖುಷಿ ಆಯಿತು.
<laughs>
ಭಾಳ ಖುಷಿಯಾಗಿ ಕೊನೆಗೆ ಮನೆಯಲ್ಲಿ ಕೇಳಿದೆ, ಏನು ಮಾಡೋದು ಹಿಂಗೆ ಬಂದಿದೆ ಅಂತ.
ಹ್ಞೂ
ಬಟ್ ಮನೆಯಲ್ಲಿ ಆ ಏನೋ ಹಣಕಾಸಿನ ವ್ಯವಸ್ಥೆನೂ ಅಷ್ಟು ಇದು ಇರಲಿಲ್ಲ.
ಹ್ಞೂ
ಬಟ್ ನಮ್ಮ ತಂದೆ ಮತ್ತು ನಮ್ಮ ದೊಡ್ಡಪ್ಪ ಅವರು, ನೋಡಪ್ಪ ಇಲ್ಲೇ ನಮ್ಮ ರಾಜ್ಯದಲ್ಲೇ ಯಾವುದಾದ್ರು ಕೆಲಸ ಸಿಕ್ಕರೆ ಇದನ್ನು ಮಾಡು ಅಂತಂದರು.
ಹ್ಞೂ
ಬಟ್ ಆದರೆ ನಮ್ಮ ತಾತ, ಗ್ರ್ಯಾಂಡ್ ಫಾದರು, ಏ ಇಲ್ಲ, ಅವನು PhD ಮಾಡಲಿ, PhD ಮಾಡಿದರೆ ಡಾಕ್ಟರೇಟ್ ಆದರೆ ಒಳ್ಳೆ ಅವಕಾಶಗಳು ಇರ್ತವೆ ಅಂತಂದ್ಬಿಟ್ಟು ಅವರು ಇಲ್ಲ, ಅವನು ಹೋಗಲಿ ಅಂತ.
ಹ್ಮ್. ಹ್ಮ್. ಹ್ಮ್.
ಮನೆಯಲ್ಲಿ ನಮ್ಮ ಅಜ್ಜ ಒಂದ್ಸರಿ ಅವರು ಡಿಸಿಷನ್ ತೊಗೊಂಡ್ರೆ ಅದನ್ನ ಯಾರೂ ಮೀರೋದಿಲ್ಲ.
ಹ್ಮ್. ಹ್ಮ್.
ಹಾಗಾಗಿ ಮತ್ತೆ ಅವರು ನನಗೆ ಮೋಟಿವೇಟ್ ಮಾಡಿ PhDಗೆ ಏನೋ ನೀನು ಜಾಯ್ನ್ ಆಗು ಹೋಗಿ ಅಂತ.
ಹ್ಮ್.
ನಾವು ಬಂದ್ವಿ, ಎಲ್ಲ ಇದು ಮಾಡಿಕೊಂಡು ಡಾಕ್ಟರ್ RC Dhiman ಅಂತಂದು ಅವರು ಆ ಪ್ರಾಜೆಕ್ಟ್ ಲೀಡರ್ ಇದ್ದರು.
ಹ್ಮ್. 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 ಹ್ಮ್.
ಸೊ ಅವ್ರ ಅಂಡರ್ ಬಂದು ರಿಪೋರ್ಟ್ ಮಾಡ್ಕೋಬೇಕಾಗಿತ್ತು. ರಿಪೋರ್ಟ್ ಮಾಡಿಕೊಂಡೆ.
ಹ್ಮ್.
ಅದಕ್ಕಿಂತ ಮುಂಚೆವಾಗಿ ನನಗೆ ಇನ್ನಷ್ಟು ಏನೋ ಬಹಳ ಖುಷಿಯಾಗಿದೆ ಏನು ಅಂತಂದರೆ, ನಾನು ಒಂದು ಸ್ನಾತಕೋತ್ತರ ಇದರಲ್ಲಿ ಅಂಡರ್ ಗ್ರಾಜುಯೇಷನ್ ಪ್ರೋಗ್ರಾಮಲ್ಲಿ all India education tour ಇರುತ್ತೆ ಅಗ್ರಿಕಲ್ಚರ್ ಯೂನಿವರ್ಸಿಟೀಸಲ್ಲಿ.
ಹ್ಮ್. ಹ್ಮ್.
ಒಂದು ಸೌತ್ ಇಂಡಿಯಾ ಟೂರ್ ಇರುತ್ತೆ, ಇನ್ನೊಂದು ಅಂದರೆ ಸ್ಟೇಟ್ ಟೂರು, ಇನ್ನೊಂದು ಆಲ್ ಇಂಡಿಯಾ ಟೂರು.
ಅಖಿಲ ಭಾರತ ಪ್ರವಾಸ.
ಅಖಿಲ ಭಾರತ ಪ್ರವಾಸ ಇರುತ್ತೆ.
ಹ್ಮ್.
ಆ ಅಖಿಲ ಭಾರತ ಪ್ರವಾಸದಲ್ಲಿ ನಾವು ಡೆಲ್ಲಿಯಿಂದ ಡೆಹ್ರಾಡೂನ್ಗೆ ಬಸ್ನಲ್ಲಿ ಪ್ರಯಾಣ ಬೆಳೆಸಿ ಬೆಳಗಿನ ಜಾವ ನಾವು ಆ ಕ್ಯಾಂಪಸ್ಸಲ್ಲಿ ನಾವು ಇಳಿತೀವಿ.
ಹ್ಮ್. ಹ್ಮ್. ಹ್ಮ್.
ಇಳಿದಾಗ ಒಂಥರ ಸ್ವರ್ಗದಲ್ಲಿ ಇಳಿದಂಗೆ ಅಂತ ಒಂದು ಅನುಭವ ಆಯಿತು.
<laughs> ಹ್ಮ್.
ನಿಜವಾಗ್ಲೂ ಆ ಒಂದು ಏನು ಆ ಚಳಿಗಾಲದ ಸಮಯ ಅದು, ಒಳ್ಳೆ ಕೊರಿತಕ್ಕಂಥ ಚಳಿ.
ಹ್ಮ್. ಹ್ಮ್. ಹ್ಮ್.
ಆ ಚಳಿಯಲ್ಲಿ ಇಳಿತೀವಿ. ಕ್ಯಾಂಪಸ್ ನೋಡಿ, ಆ ಬಿಲ್ಡಿಂಗ್ಸ್ ನೋಡಿರಲಿಲ್ಲ ಅಲ್ಲಿವರೆಗೂ. ಆ ಕ್ಯಾಂಪಸ್, ಆ ಕೊಲೋನಿಯಲ್ ಬಿಲ್ಡಿಂಗ್ ನೋಡಿ ನನಗೆ ಬಹಳ ಒಂಥರ ದಿಗ್ಭ್ರಮೆ ಆಯಿತು, ಆಶ್ಚರ್ಯ, ಸಂತೋಷ ಎಲ್ಲನೂ ಆಯಿತು.
ಹ್ಮ್. ಹ್ಮ್.
ಆ ಬಿಲ್ಡಿಂಗ್ ಮುಂದ್ಗಡೆ ದೊಡ್ಡದಾದಂಥ ಒಂದು ಲಾನು ಮತ್ತು ಅಲ್ಲಿ ಆ ಬ್ಯೂಟಿ.
ಹ್ಮ್. ಹ್ಮ್.
ಕೊನೆಗೆ ಆವಾಗ ಅನ್ಕೊಂಡಿದ್ದೆ ನಾನು ಏನಂತಂದ್ರೆ, ಯಾವತ್ತಾದ್ರೂ ಒಂದು ದಿವಸ ಈ ಒಂದು ಇನ್ಸ್ಟಿಟ್ಯೂಟ್ನಲ್ಲಿ ಬಂದು ಕಲಿಬೇಕು ಅಂತಕ್ಕಂಥದ್ದು ಅವಾಗಲೇ ನನ್ನ ಮನಸ್ಸಿಗೆ ಹೊಕ್ಕಿತ್ತು.
ಹ್ಮ್. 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 ಬೇರೂರಿತ್ತು.
ಬೇರೂರಿತ್ತು.
ಹ್ಮ್.
ಇಲ್ಲೇನಾದ್ರೂ ಬಂದು ಒಂದು ನಾನು ಮಾಡಬೇಕು, ಈ ಸಂಸ್ಥೆಯಲ್ಲಿ ಓದ್ಬೇಕು ಅಂತಕ್ಕಂಥದ್ದು ಅವಾಗಲೇ ಬೇರೂರಿತ್ತು.
ಹ್ಮ್. ಹ್ಮ್.
ಇದು ಯಾವಾಗ ಇದು ಬಂತು ಅದು ನೋಡಿ, ನೀವು ಹಾಗೆ ಅನ್ಕೊಂಡಿದ್ದಂಥ ಒಂದು ಕನಸು ನನಸಾಯ್ತು.
ಹ್ಮ್. ಹ್ಮ್. ಓಕೆ.
ಅದಕ್ಕೆ ಮನುಷ್ಯ ಏನು ಅಂತಂದ್ರೆ ಆ ಕನಸು ಮತ್ತು ಗುರಿಗಳನ್ನ ಇಟ್ಕೋಬೇಕು.
ಹ್ಮ್. ಹ್ಮ್.
ಎಂದಾದ್ರೂ ಒಂದು ಅದು ಆ ಒಂದು ಗುರಿಯ ಕಡೆಗೆ ನಾವು ಪ್ರಯತ್ನ ಮಾಡ್ಕೊಂಡು ಹೋಗ್ಬೇಕು.
<laughs> ಹಾ.
ಹಂಗ್ ಆವಾಗ ನಾವು ಅದನ್ನ ಮುಟ್ಟಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು ಇದು. ಸೊ ಕೊನೆಗೆ ಡಾಕ್ಟರ್ RC Dhiman ಅವರು ಪ್ರಾಜೆಕ್ಟ್ ಲೀಡ್ರು.
ಹ್ಮ್. ಹ್ಮ್. ಹ್ಮ್.
ಪ್ರಾಜೆಕ್ಟ್ ವರ್ಕ್ ಜೊತೆಗೇನೆ ನೀವು PhD registration ಮಾಡ್ಬೋದು ಅಂತ ಅನ್ನೋದು ರೂಲ್ ಇತ್ತು ಅದರಲ್ಲಿ.
ಹ್ಮ್. ಹ್ಮ್.
ನಾವು PhD registration ಮಾಡಿ ಕೊನೆಗೆ PhDಯನ್ನು ಅಲ್ಲಿ ಏನು ನ್ಯಾಷನಲ್ ಪ್ರಾಮಿನೆನ್ಸ್ ಟ್ರಯಲ್ ಪ್ರಾಜೆಕ್ಟಲ್ಲಿ PhD seed source evaluation of Dalbergia sissoo ಅಂತಕ್ಕಂಥದ್ದು ಆ ಪ್ರಬಂಧವನ್ನು ನಾನು ಮಂಡನೆ, ಅದ್ರ ಬಗ್ಗೆ ಸಂಶೋಧನೆ ಮಾಡಿದೆ.
ಹ್ಮ್. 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 hmm. ಹ್ಮ್. ಹ್ಮ್.
ಆ ಒಂದು ಪ್ರಾಜೆಕ್ಟಲ್ಲಿ ನಾನೇನು 3 ವರ್ಷ ಕೆಲಸ ಮಾಡಿದೆ, ಅದರಿಂದ ಉತ್ತರ ಭಾರತವನ್ನು ಪೂರ್ಣ ನಾನು ಏನೋ ತಿರುಗಾಟ ಮಾಡಿದೆ.
ಹ್ಮ್. ಹ್ಮ್.
ಪಂಜಾಬ್ನಿಂದ ಹಿಡಿದು ಈ ಕಡೆ ಅಸ್ಸಾಂ ಜೋರ್ಹಾಟ್ವರೆಗೂ ನಾವು ಸೀಡ್ ಸೋರ್ಸ್ ಕಲೆಕ್ಷನ್ಸ್ಗೆ ಟ್ರಾವೆಲ್ ಮಾಡಿದ್ದೀವಿ.
ಹ್ಮ್. ಹ್ಮ್. ಹ್ಮ್.
ಅದು ಒಂದು ಏನು ಅದ್ಭುತವಾದಂಥ ನನಗೆ ಅನುಭವ. ಉತ್ತರ ಭಾರತವನ್ನು ಪೂರ್ಣ ನಾನು ಟ್ರಾವೆಲ್ ಮಾಡಿ, ಯಾಕಂದರೆ ಈ ಒಂದು ಪರ್ಟಿಕ್ಯುಲರ್ ಸ್ಪೀಸೀಸು ನಾರ್ತ್ ವೆಸ್ಟರ್ನ್ ರೀಜನ್ನಲ್ಲಿ ಪೂರ್ಣ ಡಿಸ್ಟ್ರಿಬ್ಯೂಟ್ ಆಗಿರೋದು.
ಹ್ಮ್.
ನಾವು ಪ್ರತಿಯೊಂದು ಸ್ಟೇಟಿಂದನೂ ನಾವು ಸೀಡ್ ಕಲೆಕ್ಷನ್ ಮಾಡಬೇಕಾಗಿತ್ತು.
ಹ್ಮ್.
ನಾವು ಆ್ಯಸ್ ಜೂನಿಯರ್ ರಿಸರ್ಚ್ ಫೆಲೋ ನಮ್ಮ ಡಾಕ್ಟರ್ ದಿಮಾನ್ ಅವರು ಬಹಳಷ್ಟು ನನಗೆ ಏನೋ ಸಹಾಯ ಮಾಡಿದರು.
ಹ್ಮ್.
ಮತ್ತು ಅಷ್ಟೇ ಸ್ಫೂರ್ತಿ ಅವರು ಇದನ್ನು ಕೊಡ್ತಾ ಎನ್ಕರೇಜ್ ಮಾಡ್ತಾಯಿದ್ರು ವರ್ಕಿಗೆ. ಸೊ ಆ ಒಂದು ಇದರಲ್ಲಿ ಪಂಜಾಬ್ನಿಂದ ಹಿಡಿದು ಈ ಕಡೆ ಅಸ್ಸಾಂವರೆಗೂ ನಾನು ಸುತ್ತಿ ಸೀಡ್ ಸೋರ್ಸನ್ನು ಕಲೆಕ್ಷನ್ ಮಾಡ್ಕೊಂಡು ಬಂದು ಆ ಒಂದು ಟ್ರಯಲನ್ನು ಬ್ರ್ಯಾಂಡೀಸ್ ರೋಡ್ ಅಂತಿದೆ ಅಲ್ಲಿ, ಬ್ರ್ಯಾಂಡೀಸ್ ಗೇಟ್ ಅಂತಿದೆ.
ಹ್ಮ್.
ಆ ಬ್ರ್ಯಾಂಡೀಸ್ ಅಂದ್ರೆ ನಮ್ಮ ಈ ಡಿವಿಷನ್ ನರ್ಸರಿಯಲ್ಲೇ ಇತ್ತು, ಅದ್ರ ಮುಂದೆ ಏರಿಯಾ ಇತ್ತು. ಆವಾಗ ಆ ಸೀಡ್ ಸೋರ್ಸ್ ಕಲೆಕ್ಷನ್ಸ್ ಇವ್ಯಾಲ್ಯೂಯೇಷನ್ಸ್ ಅಂತ ಇರುತ್ತೆ, ಆ ಇವ್ಯಾಲ್ಯೂಯೇಷನ್ ಟ್ರಯಲ್ ಅನ್ನ ಅಲ್ಲಿ ಹಾಕಿದ್ವಿ. ಈಗಲೂ ನೀವು ಹೋದ್ರೆ ನೋಡ್ಬೋದು, ಆ ಬ್ರ್ಯಾಂಡೀಸ್ ಗೇಟ್ ಪಕ್ಕ ಈ ಸೀಡ್ ಸೋರ್ಸ್ ಇವ್ಯಾಲ್ಯೂಯೇಷನ್ ಅಂದ್ರೆ ಪ್ರೊಜ್ನಿ ಟ್ರಯಲ್ ಅಂತ ಹೇಳ್ತೀವಿ. ಪ್ರೊಜ್ನಿ ಟ್ರಯಲ್ ಈಗಲೂ ಕೂಡ ಅದು ಎಸ್ಟಾಬ್ಲಿಷ್ ಆಗಿ ಒಂದು ಮಾಡೆಲ್ ಏನೋ ಜರ್ಮ್ ಪ್ಲಾಸಮ್ ಬ್ಯಾಂಕ್ ಆಗಿ ಪರಿವರ್ತನೆ ಆಗಿದೆ. ಸೊ ಅಲ್ಲಿ ನಾನು ಏನು PhDಯನ್ನು ಇದನ್ನ ಮಾಡಿದೆ. PhD ಮಾಡ್ತಾ ಇರುವಾಗಲೇ 1997ರಲ್ಲಿ ನನ್ನ ಮದುವೆ ಆಯಿತು.
ಸರ್, ಅದ್ರ ಬಗ್ಗೆ ಬರ್ತೀನಿ. ನೀವು ನಿಮ್ಮ ಈ ಸ್ಟೋರಿಯನ್ನು ಕೇಳ್ತಿದ್ದಾಗ ನನಗೇನು ಅನಿಸ್ತದೆ ಅಂತಂದರೆ, ನೀವು ಏನಂದುಕೊಳ್ಳುತ್ತೀರೋ ಅದೇ ರೀತಿ ಆಗ್ತೀರಿ ಅಂತ. ದುರ್ಬಲರು ಅಂತ ಅಂದ್ಕೊಂಡ್ರೆ ದುರ್ಬಲರಾಗ್ತೀರಿ, ನೀವು ಬಲಶಾಲಿಗಳು ಅಂತ ಅಂದ್ಕೊಂಡ್ರೆ ಬಲಶಾಲಿಗಳಾಗ್ತೀರಾ ಅಂತ.
ನಿಜ.
ಹಾಗಾಗಿ ನೀವು ಏನು ಡಿಗ್ರಿಯಲ್ಲಿ ಅಂದ್ಕೊಂಡಿದ್ರಲ್ಲ, ನಾನು ಇಲ್ಲಿ ಓದಬೇಕು ಅಂತ, ನಾನು ಏನಾದ್ರು ಮಾಡ್ತೀನಿ, ಮೋಟಿವೇಟ್ ಆಗಿ ಮಾಡ್ತೀನಿ ಅಂತಂದ್ರಲ್ಲ, ಹಾಗಾಗಿ ಈ PhD ನಿಮಗೆ ಸಿಕ್ಕಿರುವಂಥದ್ದು.
ಹೌದು.